ಹ್ಮ್ ಬಾಲೆ ಶ್ರೀಕಾಂತ, ಎಷ್ಟು ಟಿಕೆಟ್ ತಂದಿ? ಐದಲ್ಲ? ಆ, ನಾನು, ನೀನು, ಗಿರೀಶ, ಸೋಮೇಶ, ಆಮೇಲೆ ರುದ್ರ. ಹ್ಮ್ ಆಯ್ತು. ಹಾಂ ಶ್ರೀಕಾಂತ, ಮತ್ತೆ ಇವ್ನು ಹೇಳ್ಬೇಡಲಿ, ನಮ್ಮ ಆಫೀಸ್ನಾಗ ಅದಾಳಲ್ಲ ಸಂತೋಷ, ನಿಂಗೆ ಪರಿಚಯ ಅದನವ, ಮತ್ತೆ ನೀ ಹೇಳ್ಲಿ ಯಾಕಂದ್ರ. ಹಾಂ ಹೇಳಪ್ಪ. ಯಾಕಂದ್ರೆ ಯಾಕಂದ್ರ ನೀನು ಮೋನಿಕಾ ಡಾರ್ಲಿಂಗಿಗೆ ಹೇಳ್ಬಿಡ್ತಾನ ಗೋವಾ ಟ್ರಿಪ್ಪಿನ ಬಗ್ಗೆ. ಹೂಲಿ ಮತ್ತ ಆಮೇಲೆ ಹೇಳಿದ್ನಂದ್ರ ಪಾಪ ಆಕಿಗೆ ಮೈಸೂರು ಆಸೆ ತೋರಿಸಿ ಕೇಳ್ತಾನ. ಹತ್ತು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಅಲ್ಲ, ಅದು ಒಂದು ಪೆದ್ದು ಹೆಂಗ್ಸದು. ನಾ ಕೇಳಿದ ಇಪ್ಪತ್ತು ಸಾವಿರಲ್ಲಿ ಐವತ್ತು ಸಾವಿರ ಹಾಕೊಂಡಿಕ ಕೇಳ. ಈ ಥರ ಇರೋಕಿನ್ನ ಯಾರು ಬಿಟ್ಕೊಡ್ತಾರ? ಹ್ಮ್ ಅದಕ್ಕೆ ಮತ್ತೆ ನೀ ಸಂತೋಷಿಗೆ ಹೇಳ್ದಿ ಅಂದ್ರೆ ಸಂತೋಷ ಆಕಿಗೆ ಹೇಳ್ತಾನ, ಆಮೇಲೆ ಆಕೆ ಏನಿಲ್ಲ ಲಬ ಲಬ ಅಂತ ಬಾಯ್ ಬಿಡ್ಕೊಂಡ್ಬಿಡ್ತಾಳ.
ಅಲ್ಲೇ ಆದರೂ ಕ್ಯೂರಿಯಾಸಿಟಿ ಕೇಳ್ತೀನಿ. ಪಾಪ ಮೊದ್ಲ ಆಕಿಗೆ ಕಾಲು ಕೈ ಸರಿ ಇಲ್ಲ, ತಾಯಿ ತಂದಿ ಎಲ್ಲೋ ಯಾವುದೋ ಬೇರೆ ಊರಾಗದಾರ, ಏನೋ ದುಡ್ಡು ಒಂದು ಸ್ವಲ್ಪ ಜೀವನ ಕಟ್ಕೊಂತಾಳ. ಆಕಿಗೆ ಈ ಥರ ನೀ ಮೋಸ ಮಾಡಿ, ಇತ್ಲಾಗ ನಿನ್ನ ಹೆಂಡತಿಗೂ ಮೋಸ ಮಾಡಿ, ಈ ಥರ ಅವಳ ಹತ್ರ ರೊಕ್ಕ ತಗೊಂಡು ಅಡ್ಡಾಡೋದು ನಿನಗೆ ಸರಿ ಅನ್ಸುತ್ತಾನೆ?
ನೋಡ್ ಶ್ರೀಕಾಂತ, ಈ ಜಗತ್ತು ನಿಂತಿರೋದ ಮೊದಲು ರೊಕ್ಕದ ಮ್ಯಾಗ. ರೊಕ್ಕ ನೀ ಹೆಂಗ ಹೆಂಗ ಇರ್ತಾವ ನಿನ್ನ ಹತ್ರ, ಹಂಗಂಗ ಜಗ್ಗ ಮಂದಿ ಬರ್ತಾರ. ಹಾ, ನಾನೇನೇನೋ ಕನಸು ಕಟ್ಕೊಂಡು ಅನುಷಾ ಜೊತೆಗೆ ಮದುವೆ ಆಗಿ ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ಕೊಂಡೆ. ಅವರಪ್ಪ ರೊಕ್ಕಿದ್ರೆ ಮಾತ್ರ ನೀನು ಕೊಡ್, ನನ್ನ ಮಗಳನ್ನ ನೀನು ಕೊಡೋದು, ಇಲ್ಲ ಅಂದ್ರೆ ನೀನು ಕೊಡಂಗಿಲ್ಲ ಅಂತ ಹೇಳಿ ನನ್ನ ರಿಜೆಕ್ಟ್ ಮಾಡಿ ಬೇರೆ ಜೊತೆ ಕೊಟ್ಟು ಮದುವೆ ಮಾಡಿದ. ನಾನು ಇಷ್ಟಪಟ್ಟಿದ್ದ ಹುಡುಗಿನ ಯಾವ ಕಾರಣಕ್ಕೆ ಮದುವೆ ಆಗಕ್ಕಾಗ್ಲಿಲ್ಲ ಅಂತ ನಿಂಗೆ ಗೊತ್ತಲ್ಲ. ದುಡ್ಡಿರ್ಲಿಲ್ಲ ನನ್ನ ಹತ್ರ, ನಾನು ಶ್ರೀಮಂತ ಅಲ್ಲ ಅನ್ನೋದು ಒಂದೇ ಒಂದು ಕಾರಣಕ್ಕ ಅನುಷಾರಪ್ಪ ಅನುಷಾನ ನನಗೆ ಕೊಡ್ದ ಮದುವೆ ಮಾಡ್ದ, ಬ್ಯಾರೆ ಶ್ರೀಮಂತ ಹುಡುಗ ಕೊಟ್ಟು ಮದುವೆ ಮಾಡಿ ಕಳಿಸ್ಬಿಟ್ಟ ಆಕಿನ. ಎಷ್ಟು ದಿನ ಆಕಿ ನೆನಪಿನಾಗ ನಾ ಕಷ್ಟಪಟ್ಟೆ ನನಗೆ ಗೊತ್ತಿಲ್ಲ.
ಅಲ್ಲಲ್ಲಿ ಅನುಷಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ಲು. ಅವ್ರ ಅಪ್ಪನ ಮಾತನ್ನ ಧಿಕ್ಕರಿಸಿ ನಿನ್ನ ಜೊತೆಗೆ ಯಾಕೆ ಬರಲಿಲ್ಲ? ಅದನ್ನು ನೋಡ್ಬೇಕಲ್ಲ. ಈಗ ಬಿಡಪ್ಪ, ಹೋಗ್ಲಿ. ಪಾಪ ಮೋನಿಕಾ ನೋಡು, ಪಾಪ ಅನ್ಸುತ್ತೆ ನಂಗೆ. ಆಕಿಗೆ ಮೋಸ ಮಾಡಬಾಡ್ಲಿ ರಮೇಶ. ಆಮೇಲೆ ನಿನ್ನ ಹೆಂಡ್ತಿನೂ ಅಷ್ಟ, ಆಕಿನೂ ಏನೂ ಗೊತ್ತಿಲ್ಲ, ಹಳ್ಳಿ ಆಕಿ, ಸುಮ್ಮನೆ ಓದಾಳನ್ನೋದೊಂದ. ನೀ ಯಾರಿಗೂ ಮೋಸ ಮಾಡ್ದಂಗೆ ಇಬ್ರಿಗೂ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊ. ನನಗಂಕೂ ಇಬ್ರು ಪಾಪ ಅನಿಸ್ತಾರೆ ನಿಜವಾಗ್ಲೂ.
ಲೇ ಹುಚ್ಚುಳೆ ಮಗನ, ಈ ಎಲ್ಲರಿಗೂ ಪಾಪ ಅನ್ಕೊಂಡ್ ಕುತ್ಕೊಂಡ್ರೆ ನಾಳೆ ನಮಗ್ ಪಾಪ ಅನ್ನಕ್ಕೆ ಯಾರು ಇರಂಗಿಲ್ಲ, ಯಾರು ಅನ್ನೋದು ಇಲ್ಲ. ಯಾಕಂದ್ರೆ ನಾನು ಜೀವನದಾಗ ಎಲ್ಲಾನು ಅನ್ಭವಿಸ್ ಬಂದಿಲ್ಲೇ. ನಾನು ಸಾಯಕ್ ಹೋಗಿದ್ದೆ ಅನುಷನ್ ಸಂಬಂಧ. ಅನುಷ ಸಿಕ್ಕಿಲ್ಲ ಅಂತೇಳಿ ಅರ್ಧ ಹೆಣ ಆಗಿದ್ದೆ. ಯಾರು ಬರ್ಲಿಲ್ಲ ಅವಾಗ. ಅವಾಗ ಕೈ ಹಿಡಿದಿದ್ದೊಂದ ರೊಕ್ಕ ರೊಕ್ಕ, ಕೆಲಸ ಸಿಕ್ತು, ರೊಕ್ಕ ಬಂತು, ಎಲ್ರೂ ಗೊತ್ತಿಡಿದ್ರು, ನಾಲ್ಕು ಮಂದಿ ಒಳಗಾದೆ ನಾನು. ಈಗ ನೋಡು, ನಾ ಬ್ಯಾಡ ಅಂದ್ರು ಮೋನಿಕಾ ಎ ಟಿ ಎಂ ತರ ಓಕೆ. ಯಾಕೆ ನಿಂಗೆ ಗೊತ್ತಿಲ್ಲ ಎಷ್ಟು ಮಂದಿ ಹುಡುಗಿಯರ್ ನನ್ನಿಂದ ಬರ್ತಾರೆ ಈಗ? ಯಾಕೆ ಹೇಳು? ನಾ ಚೆನ್ನಾಗಿದ್ದೀನಂತನಾ? ಅಲ್ಲ, ನನ್ನ ಹತ್ರ ದುಡ್ಡೈತಿ, ನಾನು ಗೌರ್ಮೆಂಟ್ ಜಾಬ್ ಒಳಗದೀನಿ ಅಂತ. ಅದಾದ ದುಡ್ಡಿಲ್ದ ನಾನು ಎಷ್ಟು ಸುಂದರವಾಗಿದ್ರು ಯಾರು ಮೋಸಲ್ಲ ಶ್ರೀಕಾಂತ. ಇದು ರಿಯಾಲಿಟಿ. ಬಾಬಾ, ಪಾಪ ಅಂತ ಕುತ್ಕೊಂಡ್ರೆ ಏನು ಕೆಲಸ ಆಗಲ್ಲ, ಬಾ.
ಆಯ್ತು ಬಿಡಪ್ಪ, ಆಯ್ತು ರಮೇಶ. ನನಗಂಕರು ನಿನ್ನ ಥರ ಜೀವನ ಮಾಡೋಕೆ ಬರಲ್ಲ, ನಿನ್ನ ಥರ ನಂಗೆ ಬುದ್ಧಿನೂ ಇಲ್ಲ, ಅದು ನಂಗೆ ಬರೋದು ಬೇಡ. ಈಗ ಒಂದು ಕೆಲಸ ಮಾಡೋಣ, ಈಗ ನೀನು ಮನೆಗೆ ಹೋಗು, ಒಂದು ಸ್ವಲ್ಪ ರೆಸ್ಟ್ ಗಿಸ್ಟ್ ಮಾಡು. ರಾತ್ರಿ ಟ್ರೈನಿನ ಟೈಮ್ಗೆ ಎಲ್ಲರೂ ಸಿಗೋಣ ವಾಪೀಸು. ನಾನು ಎಲ್ಲ ನಾನು ಪ್ಯಾಕ್ ಮಾಡ್ಕೊಂಡು ಬರ್ತೀನಿ ನನ್ನ ಬಟ್ಟೆ ಗಿಟ್ಟೆನ. ಓಕೆನಾ? ಬಾಯ್ ಶ್ರೀ, ಬಾಯ್ ರಮೇಶ್, ಬಾಯ್.
ಹಾ ಸರಿಲಿ ಶ್ರೀಕಾಂತ, ರೈಲ್ವೆ ಸ್ಟೇಷನ್ ಒಳಗೆ ಸಿಗೋಣ ರಾತ್ರಿ. ನಾನು ಎಲ್ಲ ಪ್ಯಾಕ್ ಮಾಡಿಟ್ಟಿರ್ತಾರೆ ಮನ್ಯಾಗ, ನಂದೇನು ಲಗೇಜ್ ಹೋಗಿ ತೊಗೊಂಡ್ ಬರೋದಷ್ಟೇ. ಈಗ ಹೋಗಿ ಸ್ವಲ್ಪ ಮಲ್ಕೋತೀನಿ, ಮತ್ತೆ ಸಾಯಂಕಾಲ ಸಿಗ್ತೀನಿ. ಬಾಯ್.
ಅಯ್ಯಯ್ಯವ್ವ ರಾಧವ ಬಂದಿ ಇಲ್ಲ ಯವ್ವ? ಯಾವಾಗ ಬಾರ ಈ ಕಡೆಗೆ. ಏ ಬಾರ ಸೀತಕ್ಕ, ಈ ಕಡೆ ಬಾ, ಕುತ್ಕೋ ಬಾ.
ಮನ್ ಬಂದಿನ್ರಿ ಸಣ್ಣವ, ಆರಾಮದಿರನ್ರಿ? ಕಾಕಾರ ಆರಾಮದಾರ್ರಿ? ಅದ ಅವು ಅಂದಲ್ರಿ, ಗೀತಾವನು ಗೀತಾ ಬಂದಾಳ ಅಂತಂದ ಅದಕ್ಕೆ ಬಂದಿನ್ರಿ. ಮಾತಾಡ್ಸ್ಬಿಡಣ, ನಿಮ್ಮನ್ನು ಮಾತಾಡ್ಸ್ದಂಗೆ ಆಗತ್ತ, ಗೀತಾನು ಮಾತಾಡ್ಸ್ದಂಗೆ ಆಗತ್ತಂತೇಳಿ. ಏನು ಮಕ್ಕೊಂಡಾಳನ್ರಿ, ಎಲ್ಲದಾಳ್ರಿ?
ಇತ್ಲಾಗ ಬಾರ ಯವ್ವ ರಾಧವ. ಏ ಸೀತಕ್ಕ ಬಾರ, ಕುಂದ್ರ ಬಾ. ಮೊದ್ಲ ಕಾಲ್ ನೋವು ಅಂತಿದ್ದಿ, ನಿಂತ ಬಿಟ್ಟಿಯಲ್ಲ, ಈಚೆ ಕಡೆ ಬಾ. ಅದಾಳ ಬಾರವ್ವ, ಒಳಗದಾಳ, ಕರಿತೀನಿ. ಆ, ಗೀತಾ, ಲೇ ಗೀತಾ, ನೋಡಿಲ್ಲಿ ರಾಧವ ಬಂದಾಳ. ಹ್ಮ್ ನಂದೇನ್ ಕೇಳ್ತೀಯವ ಯವ್ವ ಪರಿಪಾಟ್ಲ. ಹಾ, ನಿಂತ್ರ ಕುಂದ್ರಂಗ ಆಗೋದಿಲ್ಲ, ಕುಂತ್ರ ಎದಳಕ್ ಬರೋದಿಲ್ಲ, ಕಾಲ್ ನೋವು. ಹ್ಮ್ ಬಂತಡಿ, ಆ ಕಡೆ ಬಂದು ಕುಂದಿರ್ತೀನಿ. ಯಪ್ಪ ಕಾಲ, ಯಪ್ಪ ಶಿವ ಶಿವ. ನೀನ್ ಬಾರ ಯವ್ವ, ಈಚೆ ಕಡೆ ಬಾ, ಕುಂದ್ರ ಬಾ ರಾಧಾ.
ಇಲ್ಲ ಸಣ್ಣವ, ಮನ್ಯಾಗ ಇಷ್ಟೊತ್ತು ಕುಂತ ಇದ್ನೆಲ್ಲ, ಕಾಲ್ ನೋಯಕತ್ತ. ಈಕಿ ಬರ್ಲಿಲ್ಲಲ್ಲ ಗೀತಾ. ಗೀತಾ, ಗೀತಾ, ಏ ರಾಧಿ, ಯಾವ ಬಂದ್ಲಿ? ಆರಾಮದೀನ ಯವ್ವ? ಆ ತಡಿ, ಯಾವ ಬಂದಿದ್ದಿ? ನಾನು ಮೊನ್ನೆ ಬಂದೀನಿ. ಈಗ ಅಂದ್ಲ ಅವ್ವ ಬಂದಾಳ ಗೀತಾವನು ಅಂತಂದು, ಅದಕ್ಕೆ ನಾನು ಓಡ್ ಬಂದ್ ನೋಡು. ನೀನು ಇವತ್ತು ಮುಂಜಾನೆ ಬಂದೇನ? ಆರಾಮದಿಯಲ್ಲೇ ಗೀತಾ? ಬಾ ಬಾ, ಈಚೆ ಕಡೆ ಬಾ, ಕಟ್ಟಿ ಮೇಲೆ ಕುಂದ್ರನು. ಎಷ್ಟು ದಿನ ಆಗಿತ್ತು ಕ್ಲಿಯರ್ ಆದಿ ನೀನು ನೋಡಿ, ಕಾಲೇಜ್ನಾಗ ಇದ್ದಾಗ ನೋಡಿದ್ದು. ಹ್ಞೂ ಮದ್ವೆಗೆ ಬಂದಿದ್ದಲ್ಲ ನನ್ನ ಮದ್ವೆಗೆ. ಯಪ್ಪ, ನಂಗಂತೂ ಭಾಳ ಎಕ್ಸೈಟ್ ಆಗೈತಿ, ಎಷ್ಟೊಂದು ಮಾತಾಡ್ಬೇಕು ನಿನ್ನ ಹತ್ರ. ಬಾ ಬಾ, ಈಚೆ ಕಡೆ ಮ್ಯಾ ಬಾ, ಕುಂದ್ರು ಬಾ. ಹ್ಞೂ ಹ್ಞೂ ಉಸಿರ ತಗೋ, ಸಾತಿಗೆ ತೋದಿದಿ, ಏನು ಅಷ್ಟು ಜೋರು ಮಾತಾಡ್ತೀಯಲ್ಲ. ಆತ, ಒಂದು ಕೆಲಸ ಮಾಡಂಬ, ಸಣ್ಣವ್ವ ಮತ್ತು ನಮ್ಮವ್ವ ಮಾತಾಡ್ತಾರ, ಅವ್ರು ಮಾತಾಡ್ಕೊಳ್ಳಿ. ನಾನು ನೀನು ಹಂಗೆ ಅಡ್ಡಾಡ್ಕೆಂತ ಹೋಗಂಬ. ನಾನು ನಿನ್ನ ಜೊತೆಗೆ ಭಾಳ ಮಂದ್ರ ಭಾಳ ಮಾತಾಡೋದೈತಿ, ಬಾ ಹೋಗಂಬ. ಯವ್ವ, ನಾನು ರಾಜನ್ ರಾಧನ್ ಜೊತೆಗೆ ಹೋಗಿ ಹಂಗ ಒಂಚೂರು ಅಡ್ಡಾಡ್ಕೊಂಡು ಬರ್ಲಾ ಬೆ? ಹೋಗಿ ಬರ್ತೀನಾ ನಾನು?
ಹ್ಮ್ ಹೋಯ್ ಬರ್ರವ, ಕುಂಟುಂಟ್ಲೆ ಬಂದ್ಬಿಡ್ರಿ. ಸಂಜೆ ಆಗೋವರೆಗೂ ಅಲ್ಲಿ ಅಡ್ಡಾಡ್ಕೊಂಡು ಕುಂದ್ರಬೇಡ್ರಿ, ಮೊದ್ಲ ಜನ ಸರಿ ಇಲ್ಲ ನೋಡ್ರಿ. ಏನ?
ಇಲ್ಲ ಇಲ್ಲ ಸಣ್ಣವ್ವ, ಇಲ್ಲೇ ನಮ್ಮ ಹೊಲದ ಕಡೆ ಹೋಗಿ ವಾಪಸ್ ಸಂಜೆ ಯಾಕೆ ಈಗ ಒಂದು ಒಂದು ಗಂಟೆಗೆ ಬಂದ್ಬಿಡ್ತೀವಿ ಅಷ್ಟೇ. ನಾನು ಎಲ್ಲೂ ದೂರ ಹೋಗಂಗಿಲ್ಲ. ಹೋಗಿ ಬರ್ತೀವ ಯವ್ವ? ಸಣ್ಣವ, ಹೋಗಿ ಬಿಡ್ತೀವ?
ಹ್ಮ್ ಅಲ್ಲೇ ನಮ್ಮ ಮನೆಗೆ ಬಂದ್ಬಿಡು. ಮತ್ತೆ ನೋಡಿ ನಿಮ್ಮಪ್ಪ ಹೊಲ್ದಾಗ ನನ್ನ ನೋಡು, ಹೊಲ್ದಾಗ ಇದ್ನಂದ್ರ ಮತ್ತೆ ಅತ್ತನ ಜೊತೆಗೆ ಬಂದ್ಬಿಡ್ರಿ. ಕತ್ಲಾತಂದ್ರ ಮತ್ತೆ ಲಘು ಬಂದ್ರ ಬರುವಂತ್ರಿ ಅಂತ. ಏನ? ಹಾ ಹೋರಿ, ಉಂಟುಂಟ್ಲೆ ಹೋಗಿ ಉಂಟುಂಟ್ಲೆ ಬರ್ರಿ ಹೋಗ್ರವ.
ಯವ್ವ, ಮತ್ತೆ ನೀ ಅಪ್ಪನ ಜೊತೆಗೆ ಬಾ ಅನ್ನಕ್ಕೆ ಹೋಗ್ಬೇಡ. ಮತ್ತೇನ ಅಂತಾರಲ್ಲ, ಆತ ಆರೂವರೆ ಏಳು ಗಂಟೆಗೆ ಬರ್ತಾನೆ ಮನೆಗೆ, ಎಲ್ಲ ಮುಗಿಸ್ಕೊಂಡು ಕೆಲಸನ ಹೊಲ್ದಾನು. ಅವ ಬ್ಯಾಡ ತಗೋ, ನಾವೆಲ್ಲ ಬಂದ್ಬಿಡ್ತೀವಿ ನಮ್ಗೆ ಅನುಕೂಲ ಆದಾಗ.